ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಕಂಪ್ಲೀಟಾಗಿ ಬಿಡಿಸಿ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಆ, ಅದರ ಮುಂದುವರೆದ ಭಾಗವನ್ನು ನೋಡೋಣ. ಕ್ವಶನ್ ನಂಬರ್ ಟೂ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಕೂಡ ಒಂದು ಅಂಕದು ಎಂಟು ಪ್ರಶ್ನೆ ಇರ್ತವೆ. ಒಂಬತ್ತನೇ ಪ್ರಶ್ನೆ ನೋಡಿರಿ. ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಎಸ್ ಎನ್ ಸೂತ್ರ ನೀವೇನು ಮಾಡ್ತೀರಿ? S N is equal to n upon two into two a plus n minus one into d ಅಂತ ಬರೆದು ಬಿಡ್ತೀರಿ. ಇಷ್ಟು ಬರೆದ್ರೆ ಉತ್ತರ ತಪ್ಪಾಗುತ್ತಿದೆ. ಅವ್ರು ಕೇಳಿರೋದೇನು? ಕೊನೆಯ ಪದ ಎ ಎನ್ ಅಂತ ಹೇಳಿದ್ದಾರೆ. ಹಾಗಾಗಿ S N is equal to ನಾವು ಎನ್ ಅಪಾನ್ ಟು, ಈ ಟು ಎ ಎನ್ನ ನಾನು ಎ ಪ್ಲಸ್ ಎ ಅಂತ ಬರಿತೀನಿ. ಇದು n minus one into d. S n is equal to n upon two a plus, ಇದು ಕಂಪ್ಲೀಟ್ ಇದನ್ನಷ್ಟ ನೋಡಿರಿ. ಇದು a plus n minus one into d ಅಂದ್ರೆ ಎ ಎನ್. ಹಾಗಾಗಿ ನಮಗೆ ಬೇಕಾಗಿರೋದು ರಿಕ್ವೈರ್ಡ್ ಫಾರ್ಮುಲಾ ಯಾವುದಂದ್ರೆ, ಮೊದಲ ಪದ ಎ ಕೊನೆಯ ಪದ ಎ ಎನ್ ಆದಾಗ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯೋ ಸೂತ್ರ. ಆ, ಸರಿ ಉತ್ತರ ಯಾವುದಂದ್ರೆ S N is equal to n upon two into bracket of a plus a n bracket complete. ಇದು ಹತ್ತನೇ ಪ್ರಶ್ನೆ. ಎಕ್ಸ್ ಒನ್ ವೈ ಒನ್ ನಿರ್ದೇಶಾಂಕ ಹೊಂದಿರುವ ಎ ಬಿಂದು, ಎಕ್ಸ್ ಟು ವೈ ಟು ನಿರ್ದೇಶಾಂಕ ಹೊಂದಿರೋ ಬಿ ಬಿಂದು, ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯಿರಿ. ಅಂದ್ರೆ ಈಗ ಒಂದು ಎ ಅನ್ನೋದೊಂದು ಬಿಂದು, ಬಿ ಅನ್ನೋದೊಂದು ಬಿಂದು. ಇದರ ನಿರ್ದೇಶಾಂಕ ಎಕ್ಸ್ ಒನ್ ವೈ ಒನ್, ಇದರ ನಿರ್ದೇಶಾಂಕ ಎಕ್ಸ್ ಟು ವೈ ಟು. ಈ ಎರಡು ಬಿಂದು ಸೇರಿಸುವ ರೇಖಾಖಂಡಕ್ಕೆ ಇಲ್ಲೊಂದು ಮಧ್ಯ ಬಿಂದು ಐತಿ. ಇದರ ನಿರ್ದೇಶಾಂಕ ಕಂಡುಹಿಡಿ. ಇದು ಪಿ ಆಫ್ ಎಕ್ಸ್ ವೈ ಅಂತ ತಿಳ್ಕೊಳ್ಳೋಣ. ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ P of x y is equal to x two plus x one upon two y two plus y one upon two. ಇದು ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯುವಂಥ ಸೂತ್ರ. ಅಥವಾ ನೀವು x one plus x two upon two ಅಥವಾ y one plus y two upon two ಅಂತ ಬರೆದ್ರು ಕರೆಕ್ಟ್. ಇದು ಆ, ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯುವ ಸೂತ್ರ. ಎಸ್. ಹನ್ನೊಂದನೇ ಪ್ರಶ್ನೆ. X plus y minus four is equal to zero ಮತ್ತು two x plus b y minus three is equal to zero ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡ್ರಿ, ಸಿಂಪಲ್ ಐತಿ ಇದು ಕೂಡ. ಫಸ್ಟ್ ಇವು ಎರಡು ಸಮೀಕರಣ ಬರ್ಕೊಳ್ಳೋಣ ನಾವು. X plus y minus four is equal to zero, two x plus b y minus three is equal to zero. First ಇವನ್ನ ಎರಡು ರೇಖಾತ್ಮಕ ಸಮೀಕರಣಗಳನ್ನು ಆದರ್ಶ ರೂಪಕ್ಕೆ ಹೋಲಿಸಿ a one b one c one, a two b two c two ಬೆಲೆ ಬರ್ಕೊಳ್ಳೋಣ. ಎ ಒನ್ ಅಂದ್ರೆ ಒಂದನೇ ಸಮೀಕರಣದ ಎಕ್ಸ್ ಸಹಗುಣಕ ಒಂದು ಐತಿ. ಬಿ ಒನ್ ಅಂದ್ರೆ ಒಂದನೇ ಸಮೀಕರಣದ ವಾಯ್ ಸಹಗುಣಕ ಒಂದು. ಸಿ ಒನ್ ಅಂದ್ರೆ ಒಂದನೇ ಸಮೀಕರಣದ ಸ್ಥಿರಾಂಕ ಮೈನಸ್ ಫೋರ್ ಐತಿ. ಎ ಟು ಅಂದ್ರೆ ಎರಡನೇ ಸಮೀಕರಣ ಎಕ್ಸ್ ಸಹಗುಣಕ ಎರಡು. ಬಿ ಟು ಅಂದ್ರೆ ಎರಡನೇ ಸಮೀಕರಣದ ವಾಯ್ ಸಹಗುಣಕ ಬಿ. ಸಿ ಟು ಅಂದ್ರೆ ಎರಡನೇ ಸಮೀಕರಣದ ಸ್ಥಿರಾಂಕ ಮೈನಸ್ ತ್ರೀ. ಈಗ ಒಂದು ಕಂಡೀಷನ್ಸ್ ಏನು ಹೇಳಿದಾರೆ ಅಂದ್ರೆ ಅವರು, ಯಾವುದೇ ಪರಿಹಾರನೂ ಹೊಂದಿಲ್ಲದಿದ್ದರೆ, ಯಾವಾಗ ಪರಿಹಾರ ಹೊಂದಿರಂಗಿಲ್ಲ ಅಂದ್ರೆ ಅವು ಸಮಾಂತರ ರೇಖೆಗಳು ಬಂದಾಗ, ಅಂದ್ರೆ ಆ ಎರಡೂ ಆ, ಸಮೀಕರಣದ ನಕ್ಷೆಯನ್ನು ನಾವು ಗ್ರಾಫ್ನಲ್ಲಿ ಪ್ರತಿನಿಧಿಸಿದಾಗ ಈ ಥರ ಸಮಾಂತರ ರೇಖೆಗಳು ಬರ್ತಾವೆ. ಆವಾಗ ಕಂಡೀಷನ್ ಏನಿರುತ್ತಂದ್ರೆ one upon A two equal to B one upon B two is not equal to C one upon C two ಆಗಿರ್ತೈತಿ. ನೋಡಿರಿ, ಎರಡು ಸಮೀಕರಣಗಳ ನಕ್ಷೆಗಳು ಪರಸ್ಪರ ಸಮಾಂತರ ಆಗ್ಯಾವ ಅಂದ್ರೆ ಏನರ್ಥ? ಒಟ್ಟ ಪರಿಹಾರ ಇರೋಂಗಿಲ್ಲ. ಅವಾಗ ಸಹಗುಣಕ ನಡುವಿನ ಸಂಬಂಧ ಏನಿರ್ತೈತೆ ಅಂದ್ರೆ A one upon A two B one upon B two ಸಮ ಇರ್ತೈತಿ, not equal to C one upon C two. ಈಗ ನಾವು ಎ ಒನ್ ಅಂದ್ರೆ ಒಂದು, ಎ ಟು ಅಂದ್ರೆ ಎಷ್ಟು? ಎರಡು. ಬಿ ಒನ್ ಅಂದ್ರೆ ಒಂದು, ಬಿ ಟು ಬಿ. ಇದನ್ನು ನಾವು ಸಿಂಪ್ಲಿಫೈ ಮಾಡಿಬಿಡೋಣ. ಓರೆ ಗುಣಾಕಾರ ಮಾಡಿದ್ರೆ ಬಿ ಎರಡೊಂದೇ ಎರಡು, B is equal to two. B ಬೆಲೆ ಕಂಡುಹಿಡಿಯಕ್ಕೆ ಹೇಳಿದ್ರು ಅವ್ರು. ಬಿ ಬೆಲೆ ಎರಡು. ನೋಡಿ, one upon two is equal to one upon two ಇದು ಸಮ ಆಗ್ತೈತಿ. ಹಾಗಾಗಿ ಬಿ ಬೆಲೆ ಬಿ ಬೆಲೆ ಕಂಡುಹಿಡಿಯಕ್ಕೆ ಹೇಳಿದ್ರೆ ಬಿ ಬೆಲೆ ಎರಡು. ಈ ಕ್ವಶನ್ ನಂಬರ್ ಹನ್ನೆರಡು. ಇಪ್ಪತ್ನಾಲ್ಕು ಮೀಟ್ರ್ ಮತ್ತು ಮೂವತ್ತಾರು ಮೀಟ್ರ್ ಉದ್ದ ಇರುವ ಸಲಾಕೆಗಳನ್ನು ಪೂರ್ಣವಾಗಿ ಎಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ಇದು ವಾಸ್ತವ ಸಂಖ್ಯೆಗಳ ಘಟಕದ ಮೇಲಿನ ಪ್ರಶ್ನೆ. ಅಂದರೆ ನೀವು ಇಲ್ಲಿ ಇಪ್ಪತ್ನಾಲ್ಕು ಮೂವತ್ತಾರರ ಮಸಾವನ್ನು ಕಂಡುಹಿಡಿದ್ಬಿಟ್ರೆ ನಿಮಗೆ ಸುಲಭವಾಗಿ ಆ, ಆ ಗ- ಸಲಾಕೆ ಗರಿಷ್ಠ ಉದ್ದ ಸಿಕ್ಬಿಡ್ತದೆ. ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ಬರ್ಕೊಳ್ಳೋಣ ನಾವು ಇದನ್ನ. ಆ, ಮೂರ ಎಂಟ್ಲೆ ಇಪ್ಪತ್ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಏಳಲೆ ಎರಡು ಒಂದಲೆ. ಮೂವತ್ತಾರನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೆದ್ರೆ ಎರಡು ಹದಿನೆಂಟ್ಲೆ ಮೂವತ್ತಾರು, ಎರಡೊಂಬತ್ತಲೆ ಮೂರ ಮೂರಲೆ ಮೂರು ಒಂದಲೆ. ಅಂದ್ರೆ ಇಪ್ಪತ್ನಾಲ್ಕನ್ನು ನಾವು ಟೂ ಕ್ಯೂಬ್ ಇಂಟು ತ್ರೀ ಅಂತ ಬರಿಬೋದು. ಮೂವತ್ತಾರನ್ನು two into two two square into three square ಅಂತ ಬರಿಬೋದು. ಮಸ ಅಥವಾ ಎಚ್ ಸಿ ಎಫ್ ಅಂದ್ರೆ ನೋಡಿ, ಇಪ್ಪತ್ನಾಲ್ಕು ಅಂದ್ರೆ ಟೂ ಕ್ಯೂಬ್ ಇಂಟು ತ್ರೀ, ಮೂವತ್ತಾರು ಅಂದ್ರೆ two square into three square. ಮಸ ಅಂದ್ರೆ ಎರಡದ್ರಾಗ ಕಾಮನ್ ಇರ್ಬೇಕು ಅದು. ನೀವು ಫಸ್ಟ್ ಈಗ ಎರಡರದ್ದು ಅಷ್ಟೇ ನೋಡಿರಿ. ಎರಡು ಇಲ್ಲಿ ಐತಿ, ಇಲ್ಲಿ ಐತಿ. ಕಾಮನ್ ಇದ್ದಿದ್ರಾಗ ಕಡಿಮೆ ಘಾತಾಂಕ ತೊಗೋಬೇಕು. ಕಡಿಮೆ ಘಾತಾಂಕ ಟೂ ಸ್ಕ್ವೇರ್ ಐತಿ, ಇಂಟು ಮೂರು ಇಲ್ಲಿ ಐತಿ, ಇಲ್ಲಿ ಐತಿ. ಕಾಮನ್ ಇದ್ದಿದ್ರಾಗ ಕಡಿಮೆ ಘಾತಾಂಕ ತೊಗೋಬೇಕು. ಇದನ್ನು ಸಿಂ ಸಿಂಪ್ಲಿಫೈ ಮಾಡಿದ್ರೆ ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು ಇಂಟು ಮೂರು, ನಾಲ್ಕು ಮೂರಲೆ ಹನ್ನೆರಡು. ಅಂದ್ರೆ ಆ, ಇಪ್ಪತ್ನಾಲ್ಕು ಮೀಟ್ರ್ ಮತ್ತು ಮೂವತ್ತಾರು ಮೀಟ್ರ್ ಉದ್ದ ಇರೋ ಸಲಾಕೆಯನ್ನು ಪೂರ್ಣವಾಗಿ ಎಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದ ಎಷ್ಟಂದ್ರೆ ಹನ್ನೆರಡು. ನೋಡಿರಿ, ಅಂದ್ರೆ ಆ ಹನ್ನೆರಡು ಅಳತಿ ಇರೋದು, ಹನ್ನೆರಡು ಮೀಟ್ರ್ ಅಳತಿ ಇರುವಂಥ ಸಲಾಕೆ ತೊಗೊಂಡ್ರೆ ಇದನ್ನು ಅಳತಿ ಮಾಡಿದ್ರೆ ಏನಾಕತಿ ಅಂದ್ರೆ ಎರಡು ಆಕತಿ. ಹನ್ನೆರಡು ಏಳೆ ಇಪ್ಪತ್ನಾಲ್ಕು. ಇದನ್ನು ಅಳತಿ ಮಾಡಿದ್ರೆ ಹನ್ನೆರಡು ಮೂರು ಮೂವತ್ತಾರು, ಮೂರು ಆಕತಿ. ಈ ಥರ ಕಂಡುಹಿಡಿಬೇಕು ನಾವು. ಹಾಗಾಗಿ ಹನ್ನೆರಡು ಸರಿಯಾದ ಉತ್ತರ. ಹದಿಮೂರನೇ ಪ್ರಶ್ನೆ, ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ, ಗೋಳದ ಮೇಲ್ಮೈ ವಿಸ್ತೀರ್ಣ ಫೋರ್ ಪೈ ಆರ್ ಸ್ಕ್ವೇರ್ ಚದರ್ಮಾನಗಳು, ಫೋರ್ ಪೈ ಆರ್ ಸ್ಕ್ವೇರ್ ಚದರ್ಮಾನಗಳು. ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಫೋರ್ ಪೈ ಆರ್ ಸ್ಕ್ವೇರ್ ಚದರ್ಮಾನಗಳು. ಹದಿನಾಲ್ಕನೇ ಪ್ರಶ್ನೆ, P of x is equal to x square plus seven x plus k. P of x is equal to x square plus seven x plus k. ಈ ಬಹುಪದೋಕ್ತಿ ಒಂದು ಶೂನ್ಯತೆ ಎರಡು ಅಂತ ಕೊಟ್ಟಿದ್ದಾರೆ. ಒಂದು ಅಲ್ಫಾ is equal to ಎರಡು ಅಂತ ತಗೊಳ್ಳೋಣ. ಕೆ ಯ ಬೆಲೆ ಕೇಳಿದ್ದಾರೆ, k is equal to question mark. ಇವಾಗ ನಾವು ಎರಡು ಇದರ ಶೂನ್ಯತೆ ಆಗಿದ್ರೆ ಪಿ ಆಫ್ ಟು ಏನಾಗಬೇಕು? ಜೀರೋ ಆಗ್ಬೇಕು. ಅಂದರೆ ಈ ಬಹುಪದೋಕ್ತಿ ಒಳಗೆ ನಾವು ಟೂ ಹಾಕಿದಾಗ, ಎಕ್ಸ್ ಇದ್ದಲ್ಲಿ ಟೂ ಹಾಕಿದಾಗ ಇದು ಕಂಪ್ಲೀಟ್ಲಿ ಜೀರೋ ಆಗ್ಬೇಕು. ಎಕ್ಸ್ ಇದ್ದಲ್ಲೇ ಟೂ ಹಾಕೋಣ. ಸೆವೆನ್ ಇಂಟು ಎಕ್ಸ್ ಇದ್ದಲ್ಲಿ ಟೂ ಪ್ಲಸ್ ಕೆ. ನೋಡಿ, ಇದು ಟೂ ಇದರ ಶೂನ್ಯತೆ ಆಗೈತೆ ಅಂತ ಹೇಳಿದಾರೆ. ಪಿ ಆಫ್ ಟು ಏನಾಗಬೇಕೈತಿ? ಜೀರೋ ಆಕತಿ. ಇದು ಟೂ ಸ್ಕ್ವೇರ್ ಅಂದ್ರೆ ಫೋರ್, ಏಳೆ ಹದಿನಾಲ್ಕು ಪ್ಲಸ್ ಕೆ, ಹದಿನಾಲ್ಕು ನಾಲ್ಕು ಹದಿನೆಂಟು ಆಯ್ತು. ಈ ಕಡೆ ತೊಗೊಂಬಂದ್ರೆ ಮೈನಸ್ ಹದಿನೆಂಟು ಆಯ್ತು. K k is equal to minus eighteen. ಈಗ ನೀವು ಇಲ್ಲಿ ಮೈನಸ್ ಹದಿನೆಂಟು ಹಾಕಿ ನೋಡಿರಿ, ಪಿ ಆಫ್ ಟು ಜೀರೋ ಆಗುತ್ತಾನೆ ಇಲ್ಲಿ ನೋಡಿರಿ. ಹದಿನಾಲ್ಕು ನಾಲ್ಕು ಹದಿನೆಂಟು ಪ್ಲಸ್ ಹದಿನೆಂಟು ಮೈನಸ್ ಹದಿನೆಂಟು ಜೀರೋ ಆಯ್ತು ಪಿ ಆಫ್ ಟು ಹಾಕ್ತಾರೆ. ಹಾಗಾಗಿ ನಾವು ಕೆ ಬೆಲೆ ಕರೆಕ್ಟ್ ಕಂಡುಹಿಡಿದಿದ್ದೀವಿ ಅಂತ ಅರ್ಥ. ಹದಿನೈದನೇ ಪ್ರಶ್ನೆ, x square plus four x plus four is equal to zero ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ. X square plus four x plus four is equal to zero. ಇದನ್ನು ನಾವು ಫಸ್ಟ್ ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಹೋಲಿಸಿ ನೋಡೋಣ. A x square plus b x plus c is equal to zero. Compare ಮಾಡಿ ನೋಡಿದ್ರೆ ಎದ ಬೆಲೆ ಎಷ್ಟು? ಎ ಅಂದ್ರೆ ಎಕ್ಸ್ ಸ್ಕ್ವೇರ್ದ ಸಗುಣಕ ಒಂದು, ಬಿ ಅಂದ್ರೆ ಎಕ್ಸ್ದ ಸಗುಣಕ ನಾಲ್ಕು, ಸಿ ಅಂದ್ರೆ ಸ್ಥಿರಾಂಕ ಕಾನ್ಸ್ಟಂಟ್ ನಾಲ್ಕು. ಶೋಧಕದ ಬೆಲೆ ಕೇಳಿದಾರೆ ಅವರು. ಶೋಧಕ is equal to b square minus four A C. ಶೋಧಕದ ಬೆಲೆ ಬಿ ಅಂದ್ರೆ ನಾಲ್ಕು square minus four into A ಅಂದ್ರೆ ಒಂದು, ಸಿ ಅಂದ್ರೆ ನಾಲ್ಕು. ಸಿಂಪ್ಲಿಫೈ ಮಾಡೋಣ. ನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾರು, ಮೈನಸ್ ಇಂಟು ಪ್ಲಸ್ ಮೈನಸ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲ್ಲಿ ಹದಿನಾರು, ಹದಿನಾರು ಹದಿನಾರು ಕಳೆದ್ರೆ ಸೊನ್ನೆ. ಶೋಧಕದ ಬೆಲೆ ಸೊನ್ನೆ ಆಯಿತು. ಈ ಥರ ಮಾಡು. ಹದಿನಾರನೇ ಪ್ರಶ್ನೆ, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, ಸಿ ಎ ಮತ್ತು ಸಿ ಬಿಗಳು ವೃತ್ತಕ್ಕೆಳೆದ ಸ್ಪರ್ಶಕಗಳಾಗಿವೆ. A B is equal to A C, ಆದರೆ ಓ ಎ ಬಿ ಅಳತೆಯನ್ನು ಕಂಡುಹಿಡಿಯಿರಿ. O A B O A B ಅಂದರೆ ಇದು, ಈ ಕೋನದ ಅಳತೆ ಕಂಡುಹಿಡಿಯುವುದು. ನೋಡಿರಿ, ಇಲ್ಲಿ ಫಸ್ಟ್ ನೀವು ಅವ್ರು ಏನು ಕೊಟ್ಟಿದಾರಂದ್ರೆ A B is equal to A C ಅಂತ ಕೊಟ್ಟಾರೆ. A B is equal to A C, A ಬಿಗೆ ಎ ಸಿ ಸಮ ಅಂತ ಕೊಟ್ಟಿದ್ದಾರೆ. ಬಟ್ ನಾವು ಪ್ರಮೇಯ ಟೆನ್ ಪಾಯಿಂಟ್ ಟೂ ಪ್ರಕಾರ ಒಂದು ವೃತ್ತಕ್ಕೆ ಬಾಹ್ಯಬಿಂದುವಿನಿಂದ ಎಳೆದಂಥ ಸ್ಪರ್ಶಕಗಳು ಸಮ ಇರ್ತಾವೆ. ಎ ಸಿ ಮತ್ತು ಬಿ ಸಿ ಸ್ಪರ್ಶಕಗಳು. ಹಾಗಾಗಿ ನಾ ಏನು ಬರಿತೀನಿ, A C is equal to B C ಬರಿತೀನಿ. ಎ ಸಿ ಇದಕ್ಕೆ ಇದು ಸಮ, ಇದಕ್ಕೆ ಇದು ಸಮ ಅಂದ್ರೆ ಏನರ್ಥ? ಮೂರು ಬಾಹು ಪರಸ್ಪರ ಸಮ ಅದು. ಅಂದ್ರೆ ಏನಾಯ್ತು? ತ್ರಿಭುಜ ಎ ಬಿ ಸಿ, ತ್ರಿಭುಜ ಎ ಬಿ ಸಿ ಏನಾಯ್ತು? ಸಮಬಾಹು ತ್ರಿಭುಜ ಆಯ್ತದೆ. ಸಮಬಾಹು ತ್ರಿಭುಜ, ಇಕ್ವಿಲೇಟ್ರಲ್ ಟ್ರಯಾಂಗಲ್, ಸಮಬಾಹು ತ್ರಿಭುಜ ಆಯ್ತದೆ. ಯಾವುದು? ಎ ಬಿ ಸಿ ತ್ರಿಭುಜ. ಒಂದು ಸಮಬಾಹು ತ್ರಿಭುಜದಲ್ಲಿ ಏನಾಕತಿ ಅಂದ್ರೆ ಪ್ರತಿಯೊಂದು ಒಳಕೋನ ಎಷ್ಟಾಕತಿ? ಸಮ ಇರ್ತಾವೆ. ಅಂದ್ರೆ ಅರವತ್ತು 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 ಡಿಗ್ರಿ ಇರ್ತೈತಿ. ಅಂದ್ರೆ ಇದು ಕೂಡ ಅರವತ್ತು ಡಿಗ್ರಿ ಆಕತಿ. ನಮಗೆ ಪ್ರಮೇಯ ಟೆನ್ ಪಾಯಿಂಟ್ ಒನ್ ಪ್ರಕಾರ ಏನು ಗೊತ್ತೈತೆ ಅಂದ್ರೆ ಯಾವುದೇ ಒಂದು ಸ್ಪರ್ಶ ಬಿಂದುವಿನಿಂದ ಎಳೆದಂಥ ತ್ರಿಜ್ಯ ಈ ಸ್ಪರ್ಶಕಕ್ಕೆ ಲಂಬ ಆಗಿರ್ತೈತಿ. ಇದು ಲಂಬ ಕೋನ ಇರ್ತೈತಿ. ಅಂದ್ರೆ ನಾವು ಕಂಡುಹಿಡ್ಬೇಕಾಗಿರೋದು ಈಗ ಕೋನ ಓ ಎ ಬಿ. ಅದನ್ನು ಹೆಂಗೆ ಕಂಡುಹಿಡಿಬೋದು? O A B is equal to O A C ಒಳಗೆ, ಕೋನ ಓ ಎ ಸಿ ಒಳಗೆ ಏನು ಕಳಿಬೇಕಂದ್ರೆ ಓ ಎ ಸಿ ಕಂಪ್ಲೀಟ್ ದೊಡ್ಡ ಕೋನದೊಳಗೆ ನಾವೇನು ಕಂಡು ಹಿಡಿಬೇಕು ಕಳಿಬೇಕು? ಬಿ ಎ ಸಿ ಕೋನ, ಕೋನ B A C, B A C ಅಂದ್ರೆ ಈ ಕೋನ. ಓ ಎ ಸಿ ಅಂದ್ರೆ ninety degree, O A C ಅಂದ್ರೆ ninety degree. B A C ಎಷ್ಟಾಗತ್ತೆ? ಬಿ ಎ ಸಿ ಅಂದರೆ ಎ ಬಿ ಸಿ ತ್ರಿಭುಜದ ಒಂದು ಕೋನ ಇದೆ. ಇದು ಅರವತ್ತು, ಇದು ಅರವತ್ತು, ಇದು ಅರವತ್ತು ಇರ್ತೈತೆ. ಹಾಗಾಗಿ ಅರವತ್ತು ಡಿಗ್ರಿ. ತೊಂಬತ್ತರಾಗ ಅರವತ್ತು ಕಳೆದ್ರೆ ಮೂವತ್ತು ಡಿಗ್ರಿ. ಹಾಗಾಗಿ ಇದು ಮೂವತ್ತು ಡಿಗ್ರಿ ಆಕತ್ತೆ. ಯಾವುದು? ಕೋನ ಒ ಎ ಬಿ ಮೂವತ್ತು ಡಿಗ್ರಿ. ಈ ಥರ ಕಂಡುಹಿಡಬೇಕು ನೀವು. ಹೀಗೆ ಹದಿನಾರು ಪ್ರಶ್ನೆಗಳು ಮುಗಿದು ಮುಂದಿನ ಭಾಗದಲ್ಲಿ ನಾವು ಎರಡು ಅಂಕದ ಪ್ರಶ್ನೆಗಳನ್ನ ನೋಡೋಣ. ಇವಿಷ್ಟು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಈ ಪ್ರಶ್ನೆ ಪತ್ರಿಕೆ ಮುಂದುವರಿದ ಭಾಗವನ್ನು ನೋಡೋಣ. ಇಲ್ಲಿಗೆ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.